ಅವಳ ಪ್ರೀತಿಯು ಕೂಡ ವಿಚಿತ್ರ, ಅವಳ ವರ್ತನೆ ಕೂಡ ವಿಚಿತ್ರ. ಆದರೆ ಅವಳ ಮನಸ್ಸು ಪರಿಶುದ್ಧ, ಅವಳ ಪ್ರೀತಿ ಪರಿಶುದ್ಧ. ಅವಳು ಯಾರೊಂದಿಗೂ ಕೂಡ ಇರುವುದಿಲ್ಲ. ಅವಳು ತನ್ನೊಂದಿಗೇ ತಾನು ಇರಲು ಬಯಸುತ್ತಾಳೆ. ಅವಳ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದ ವ್ಯಕ್ತಿಗಳು ಮಾತ್ರ ವಿಚಿತ್ರ ಅನ್ನಿಸುವುದಿಲ್ಲ. ಇದು ಜಗದ ನಿಯಮ. ನಮ್ಮ ಪ್ರೀತಿ ಏನು ಎಂದು ಇನ್ನೊಬ್ಬರ ನೋಡಿ ಅರ್ಥ ಮಾಡಿಕೊಳ್ಳುವುದಲ್ಲ, ನಾವು ಏನು ಎನ್ನುವುದು ನಮ್ಮನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ವ್ಯಕ್ತಿತ್ವ ಏನು ಎಂಬುದನ್ನು ನಮ್ಮ ಮನಸ್ಸು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಆಗ ನಮ್ಮ ಮನಸ್ಸಿಗೆ ಕೂಡ ಒಂದು ಬೆಲೆ ಸಿಕ್ಕ ಹಾಗೆ. ನಮ್ಮ ಜೀವನ ಯಾವುದರಲ್ಲೂ ಕೂಡ ನಿಂತಿಲ್ಲ, ನಮ್ಮ ಬದುಕು ಕೂಡ ಯಾವುದರಲ್ಲೂ ಕೂಡ ನಿಂತಿಲ್ಲ. ಇಲ್ಲಿ ಯಾರೂ ಕೂಡ ನಮ್ಮವರಲ್ಲ. ನಟನೆ ಮಾಡುವಂತಹ ವ್ಯಕ್ತಿಗಳು ಎಲ್ಲಿ ನೋಡಿದರೂ ಕಾಣಿಸುತ್ತಾರೆ. ನಮ್ಮವರು ಎಂಬ ಬಣ್ಣವನ್ನು ಹಚ್ಚಿ ಎಲ್ಲರ ಜೊತೆ ಇರುತ್ತಾರೆ. ನಮ್ಮವರು ಎಂದರೆ ನಮ್ಮನ್ನು ಪ್ರೀತಿಸುವವರು ಮಾತ್ರವಲ್ಲ, ನಮ್ಮನ್ನು ಕೂಡ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಗಳು ಕೂಡ ಆಗಿರುತ್ತಾರೆ. ನಮ್ಮವರು ಅಂತ ಯಾರು ಇರುತ್ತಾರೋ ಅವರು ನಮಗೆ ಅತಿಯಾದ ಬೇಸರವನ್ನು ಕೊಡುತ್ತಾರೆ, ಅತಿಯಾದ ನೋವನ್ನು ಕೂಡ ಉಂಟು ಮಾಡುತ್ತಾರೆ. ನಿಷ್ಕಲ್ಮಶ ಪ್ರೀತಿ ಎಂದರೆ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ, ಬರೀ ತೋರಿಕೆಯ ಮಾತ್ರವಷ್ಟೇ. ಅವರ ಸಮಯ ಬರುವವರೆಗೂ ನಮ್ಮ ಜೊತೆಗಿರುತ್ತಾರೆ. ಅವರ ಸಮಯ ಮುಗಿದ ನಂತರ ನಾವು ಯಾರು ಎಂಬುದನ್ನು ಮರೆತೇ ಹೋಗುತ್ತಾರೆ. ಅದೇ ಅಲ್ವಾ ಜೀವನ ಅಂದರೆ? ಆಗ ನಾವು ಅಂದುಕೊಳ್ಳಬೇಕು, ಓ ದೇವರೇ, ಇಷ್ಟು ದಿನ ಅವರ ಜೊತೆ ಜೀವನ ಮಾಡುವುದಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂತಹ ನಿನಗೆ ನನ್ನ ನಮಸ್ಕಾರಗಳು ಅಂತ ಯಾವಾಗಲೂ ಹೇಳಬೇಕು. ಆಗ ನಮ್ಮ ಜೀವನಕ್ಕೆ ಒಂದು ನೆಮ್ಮದಿ ಕೂಡ ದೊರಕುತ್ತದೆ. ಮೊದಲು ನಾವು ಆತ್ಮವನ್ನು ಪ್ರೀತಿಸಬೇಕು. ಆಗ ಆತ್ಮವು ನಮ್ಮನ್ನು ರಕ್ಷಣೆ ಮಾಡುತ್ತದೆ. ನಾವು ಆತ್ಮಕ್ಕೆ ನಾವೇನು ಎಂಬುದರ ಬಗ್ಗೆ ಅರಿವೇ ಇಲ್ಲ ಅಂದರೆ ಬೇರೆಯವರು ನಮ್ಮನ್ನು ಹೇಗೆ ಒಪ್ಪಿಕೊಳ್ಳುತ್ತಾರೆ, ಬೇರೆಯವರು ನಮ್ಮನ್ನು ಹೇಗೆ ಪ್ರೀತಿಸುತ್ತಾರೆ ಅಲ್ವಾ? ಒಬ್ಬ ಮಗ ತಾಯಿಯನ್ನು ಕಳೆದುಕೊಂಡರೆ ಮತ್ತೆ ಹೆಂಡತಿಯ ರೂಪದಲ್ಲಿ ಆ ತಾಯಿಯನ್ನು ಪಡೆಯಬಹುದು, ಹೆಂಡತಿಯ ರೂಪದಲ್ಲಿ ತಾಯಿಯ ಸ್ಥಾನವನ್ನು ತುಂಬಿಸಿಕೊಳ್ಳಬಹುದು. ಆದರೆ ಒಬ್ಬ ಮಗಳಿಗೆ ತಾಯಿಯನ್ನು ಕಳೆದುಕೊಂಡರೆ ಯಾವುದೇ ರೀತಿ ತಾಯಿಯ ಸ್ಥಾನ ತುಂಬಿಕೊಳ್ಳಲು ಆಗುವುದಿಲ್ಲ, ಯಾರ ಕೈಯಿಂದಲೂ ಕೂಡ ಆಗುವುದಿಲ್ಲ. ಅತ್ತೆಯಿಂದ ಆಗಲಿ ಅಥವಾ ಗಂಡನಿಂದ ಕೂಡ ಆಗುವುದಿಲ್ಲ. ಗಂಡನ ಸ್ಥಾನ ಯಾವತ್ತೇ ಇದ್ದರೂ ಅಪ್ಪನ ಸ್ಥಾನ ಕೊಡಬಹುದೇ ಹೊರತು ತಾಯಿಯ ಸ್ಥಾನ ಯಾವತ್ತೂ ಕೊಡಲು ಆಗುವುದಿಲ್ಲ.
ಒಂದು ಹೆಣ್ಣಿಗೆ ತಾಯಿಯ ಅವಶ್ಯಕತೆ ತುಂಬ ಮುಖ್ಯವಾಗಿರುತ್ತದೆ ಎಂಬರ್ಥ. ಯಾರು ನಮ್ಮನ್ನು ಪ್ರೀತಿ ಮಾಡುತ್ತಾರೆ ಅವರು ಯಾವತ್ತಿಗೂ ಕೂಡ ನಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ಯಾವತ್ತಿಗೂ ನಮ್ಮ ಸಪೋರ್ಟಿಯಾಗಿ ನಿಲ್ಲುತ್ತಾರೆ. ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಕೂಡ ಬೆಂಬಲಿಸುತ್ತಾರೆ. ಕಷ್ಟ ಸುಖ ಎಲ್ಲದಕ್ಕೂ ಕೂಡ ಜೊತೆಯಾಗಿ ನಿಲ್ಲುತ್ತಾರೆ. ಯಾವುದೇ ಸಂದರ್ಭ ಬಂದರೂ ಕೂಡ ನಮ್ಮನ್ನು ಬಿಟ್ಟು ಎಂದಿಗೂ ಹೋಗುವುದಿಲ್ಲ. ನಮ್ಮ ಪ್ರೀತಿಗಾಗಿ ಯಾವತ್ತಿಗೂ ಕೂಡ ಹಂಬಲಿಸುತ್ತಾರೆ. ನಮ್ಮ ಪ್ರೀತಿಗಾಗಿ ಕಾಯುತ್ತಾರೆ. ಯಾವುದೇ ರೀತಿ ತಪ್ಪು ಕೆಲಸಗಳನ್ನು ಮಾಡುವುದಿಲ್ಲ. ಯಾವುದೇ ರೀತಿ ಬಣ್ಣ ಬಣ್ಣದ ಮಾತುಗಳನ್ನು ಆಡಿಸಿ ಅವರ ಭಾವನೆಗಳ ಜೊತೆ ಆಟವಾಡುವುದಿಲ್ಲ. ಹಾಗಾದರೆ ನಮ್ಮನ್ನು ನಿಜವಾಗಿ ಪ್ರೀತಿ ಮಾಡುವವರು ಯಾರು? ಅವರನ್ನು ಕಂಡುಹಿಡಿಯುವುದು ಹೇಗೆ ಎಂದರೆ, ನಮಗೆ ಏನಾದರೂ ತೊಂದರೆಯಾದರೆ ಅವರು ಅವರ ಕಣ್ಣೋಟದಲ್ಲಿ, ನಮ್ಮ ಕಣ್ಣೋಟದಲ್ಲಿ ಅವರು ಕಂಡುಹಿಡಿಯುತ್ತಾರೆ. ನಮಗೆ ಸ್ವಲ್ಪ ನೋವಾದರೂ ಕೂಡ ಅವರ ಮನಸ್ಸು ಕೂಡ ಮಿಡಿಯೋದು ಸ್ಟಾರ್ಟ್ ಆಗುತ್ತದೆ. ನಮಗೆ ಬೇಜಾರಾದರೆ ಅವರಿಗೂ ಕೂಡ ಬೇಜಾರಾಗುತ್ತದೆ. ನಮ್ಮ ಭಾವನೆಗಳ ಜೊತೆ ಆಟ ಆಡುವವರು ಯಾವತ್ತಿಗೂ ಕೂಡ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರ ಭಾವನೆಗಳಿಗೂ ಕೂಡ ಬೆಲೆ ಕೊಡುವುದಿಲ್ಲ. ಪ್ರೀತಿಯಲ್ಲಿ ಕಣ್ಣಿಲ್ಲ ಅಂತ ಹೇಳ್ತಾರೆ, ಆದರೆ ಮನಸ್ಸಂತೂ ಇರುತ್ತೆ ಅಲ್ವಾ? ಆದರೆ ಆ ಮನಸ್ಸಿನ ಬೆಲೆ ಗೊತ್ತಿಲ್ಲದ ವ್ಯಕ್ತಿಗಳಿಗೆ ಪ್ರೀತಿಯ ಬೆಲೆ ಯಾವತ್ತಿಗೂ ಕೂಡ ಅರ್ಥವಾಗುವುದಿಲ್ಲ. ಪ್ರೀತಿ ಎಂದರೆ ಎರಡು ಮನಸ್ಸುಗಳ ಮಿಲನ. ಪ್ರೀತಿಯ ಭಾವನೆಗಳು, ಪ್ರೀತಿಯ ವ್ಯಕ್ತಿತ್ವಗಳು ಪ್ರೀತಿಸಿದವರಿಗೆ ಮಾತ್ರ ಗೊತ್ತಿರುತ್ತದೆ. ಎಲ್ಲರಿಗೂ ಕೂಡ ಪ್ರೀತಿಯ ಬಗ್ಗೆ ತಿಳಿದುಕೊಳ್ಳಲು ಆಗುವುದಿಲ್ಲ. ಅವರದೇ ಆದಂತಹ ಶೈಲಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಪ್ರೀತಿಸುತ್ತಾ ಹೋಗುತ್ತಾರೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಎಂದರೆ ತಾಳ್ಮೆ ಮುಖ್ಯ. ಅದೇ ರೀತಿ ಒಬ್ಬ ವ್ಯಕ್ತಿಯ ಜೊತೆ ಮಾತನಾಡುವಾಗೂ ಕೂಡ ತಾಳ್ಮೆ ಅನ್ನುವುದು ತುಂಬ ಮುಖ್ಯ. ಒಂದು ಬಾರಿ ಆತನ ಜೊತೆ ಜಗಳವಾಡಿದರೆ ಮತ್ತೆ ಆತನ ಜೊತೆ ಮನಸ್ತಾಪವನ್ನು ಮಾಡಿಕೊಂಡರೆ ಮತ್ತೆ ಯಾವತ್ತೂ ಕೂಡ ಒಂದಾಗುವುದಕ್ಕೆ ಸಾಧ್ಯವಿಲ್ಲ. ಯಾವಾಗಲೂ ಮನುಷ್ಯ ತನ್ನ ಮಾತುಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು. ಆಗ ಯಾವುದೇ ಸಂದರ್ಭದಲ್ಲೂ ಕೂಡ ಏನೂ ಆಗುವುದಿಲ್ಲ. ಮಾತಿನಿಂದ ಯಾವುದೇ ರೀತಿ ಹಾನಿಯನ್ನು ಉಂಟಾಗುವುದಿಲ್ಲ. ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದ್ರೆ ಹೋಯಿತು ಎಂಬ ಗಾದೆ ಕೂಡ ಬರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯ ಜೊತೆ ಮಾತನಾಡುವಾಗ ತಾಳ್ಮೆ ಎಂಬುದನ್ನು ನೆನಪು ಮಾಡಿಕೊಳ್ಳಿ. ಆಗ ಯಾವುದೇ ರೀತಿ ಸಮಸ್ಯೆ ಕೂಡ ಉಂಟಾಗುವುದಿಲ್ಲ. ಆ ಥರ ವ್ಯಕ್ತಿಗಳು ಕೂಡ ಜಗಳವಾಡುವುದಿಲ್ಲ. ಮನಃಶಾಂತಿಯಿಂದ ಇರುತ್ತೇವೆ.
ಪ್ರೀತಿ ಎಂದರೆ ನಂಬಿಕೆ. ಪ್ರೀತಿ ಎಂದರೆ ಪರಸ್ಪರ ಸಂಬಂಧವನ್ನು ಬೆಸೆಯುವ ಒಂದು ವಿಧಾನ. ನೀವು ನಿಜವಾಗಿಯೂ ಪ್ರೀತಿ ಮಾಡಿದ್ದೇ ಆದರೆ ಯಾವತ್ತೂ ಕೂಡ ಮೋಸ ಹೋಗುವುದಿಲ್ಲ. ಪ್ರೀತಿಯಿಂದ ಯಾರೂ ಕೂಡ ಸಾವನ್ನ ಅಪ್ಪುವುದಕ್ಕೆ ಸಾಧ್ಯನೇ ಇಲ್ಲ. ಪ್ರೀತಿಗೋಸ್ಕರ ತುಂಬ ಜನ ಸಾಯಲು ಸಾಧ್ಯವಿಲ್ಲ. ಯಾಕೆಂದರೆ ನಿಮ್ಮ ಪ್ರೀತಿಯಿಂದ ಪ್ರೀತಿಸಿದ್ದೇ ಆದರೆ ಯಾವುದೇ ಮೋಸ, ಕಪಟ, ವಂಚನೆ ಕೂಡ ನಡೆಯುವುದಿಲ್ಲ. ಪ್ರೀತಿಗೆ ಯಾವುದೇ ರೀತಿ ವ್ಯಕ್ತಿಯ ಪರಿಚಯವೂ ಕೂಡ ಇರುವುದಿಲ್ಲ. ಪ್ರೀತಿಗೆ ಕಣ್ಣಿಲ್ಲ ಅಂತಲೂ ಕೂಡ ಹೇಳುತ್ತಾರೆ. ಪ್ರೀತಿಯನ್ನು ಪ್ರೀತಿಯಿಂದ ಗೆದ್ದರೆ ಪ್ರೀತಿ ಯಾವತ್ತೂ ನಮ್ಮ ಕೈ ಬಿಡುವುದಿಲ್ಲ ಎಂದು ದೃಢವಾಗಿ ನಂಬುತ್ತೇನೆ. ಪ್ರೀತಿಯಲ್ಲಿ ಮೋಸ ಹೋದವರು ಯಾರು ಎಂದರೆ ಪ್ರೀತಿಯ ಆಳವನ್ನು ತಿಳಿಯದೆ, ಪ್ರೀತಿಯ ಅರ್ಥವನ್ನು ಮಾಡಿಕೊಳ್ಳದೆ, ಪ್ರೀತಿಯ ಒಂದು ಭಾಗವನ್ನು ಸಂಕ್ಷಿಪ್ತವಾಗಿ ತಿಳಿಯದೆ ಆ ಪ್ರೀತಿಯನ್ನು ನೀವೇ ಕೊಲೆ ಮಾಡುತ್ತೀರಾ. ಆ ಪ್ರೀತಿಯ ಒಂದು ಅರ್ಥಕ್ಕೆ ಕಳಂಕವನ್ನು ತರುತ್ತೀರಾ. ಪ್ರೀತಿ ಎಂಬ ಎರಡು ಅಕ್ಷರವನ್ನು ನೀವೇ ಸ್ವತಃ ಹಾಳು ಮಾಡುತ್ತೀರಾ. ನಿಜವಾದ ಪ್ರೇಮಿಗಳಿಗೆ ಯಾವತ್ತೂ ಕೂಡ ಪ್ರೀತಿಯಿಂದ ಮೋಸ ಆಗಲು ಸಾಧ್ಯವೇ ಇಲ್ಲ. ನಾವು ಪ್ರೀತಿಯನ್ನು ಕಳೆದುಕೊಂಡಿದ್ದೇವೆ ಎಂದರೆ ಆಗ ದೇವರಲ್ಲಿ ನಾವು ಕೇಳಬೇಕಾದದ್ದು ಮತ್ತೊಂದಿದೆ. ಓ ದೇವರೇ, ಪ್ರೀತಿಯನ್ನು ರಕ್ಷಿಸಲು ನನ್ನ ಕೈಯಲ್ಲಿ ಆಗುತ್ತಿಲ್ಲ, ನೀನೇ ಬಂದು ಸ್ವತಃ ನಮ್ಮ ಪ್ರೀತಿಗೆ ಸಹಾಯ ಮಾಡು ಎಂದು ಆ ದೇವರನ್ನ ಪ್ರಾರ್ಥನೆ ಮಾಡು. ಆಗ ಪ್ರೀತಿಯು ಕೂಡ ನಿನ್ನ ಬಳಿ ಖಂಡಿತ ಬರುತ್ತದೆ.
ಕಷ್ಟ ಎಲ್ಲರಿಗೂ ಬರುತ್ತದೆ, ಸಹಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿರಬೇಕು.
ಈಗಿನ ಕಾಲದಲ್ಲಿ ಕಷ್ಟವನ್ನು ಸಹಿಸಿಕೊಳ್ಳುವ ಶಕ್ತಿ ಯಾರಲ್ಲೂ ಇಲ್ಲ. ಕಷ್ಟ ಬಂದಿದೆ ಎಂದು ಜೀವನವನ್ನು ನಾಶ ಮಾಡಿಕೊಳ್ಳುತ್ತಾರೆ. ನಮ್ಮ ಜೀವನ ಕಷ್ಟದಿಂದಲೇ ಕೊನೆಯಾಗುವುದು ಯಾವ ನ್ಯಾಯ? ಕಷ್ಟ ಎಲ್ಲರಿಗೂ ಬರುತ್ತೆ, ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿರಬೇಕು. ಈ ಜನ್ಮದಲ್ಲಿ ನಮಗೆ ಕಷ್ಟ ಕೊಟ್ಟಿದ್ದಾನೆ ಎಂದರೆ ಹಿಂದಿನ ಜನ್ಮದಲ್ಲಿ ನಮಗೆ ಸುಖವನ್ನು ಕೊಟ್ಟಿದ್ದ ಎಂದು ನಾವು ನಂಬಬೇಕು. ಆಗ ಯಾವುದೇ ಕಷ್ಟ ಬಂದರೂ ಕೂಡ ಎದುರಿಸುವ ಶಕ್ತಿ ನಮ್ಮಲ್ಲಿ ಬರುತ್ತದೆ. ಕಷ್ಟ ಬಂದಾಗ ಕುಗ್ಗದಿರು, ಸುಖ ಬಂದಾಗ ಎಲ್ಲರನ್ನ ಮರೆಯದಿರು. ಒಟ್ಟಾರೆ ಹೇಳಬೇಕು ಎಂದರೆ ಎಲ್ಲರ ಜೊತೆ ಖುಷಿಯಾಗಿರು. ಯಾರಾದರೂ ನಮ್ಮನ್ನು ಕೀಳಾಗಿ ನೋಡುತ್ತಿದ್ದರೆ ಅವರನ್ನು ನೀನು ಪ್ರೀತಿಯಿಂದಲೇ ಗೆಲ್ಲಬೇಕು. ಆಗ ಆ ವ್ಯಕ್ತಿಗಳು ಬದಲಾಗುತ್ತಾ ಹೋಗುತ್ತಾರೆ. ಯಾವತ್ತಿಗೂ ನಮ್ಮತನವನ್ನು ಬಿಟ್ಟುಕೊಡಬಾರದು. ನಮ್ಮಲ್ಲಿರುವಂತಹ ಪ್ರೀತಿಯನ್ನು ಜನರಿಗೆ ಹಂಚಬೇಕು. ಇಷ್ಟವಾದರೆ ಸ್ವೀಕರಿಸುತ್ತಾರೆ, ಇಷ್ಟ ಇಲ್ಲ ಎಂದರೆ ಬಿಡುತ್ತಾರೆ. ಅದು ಅವರವರ ವೈಯಕ್ತಿಕ. ಯಾರನ್ನು ಕೂಡ ಒತ್ತಾಯ ಮಾಡಬಾರದು.
ಯಾರಾದರೂ ನಿನ್ನ ಬಗ್ಗೆ ಟೀಕಿಸಿದರೆ, ನಿನ್ನನ್ನು ಅವಮಾನ ಮಾಡಿದರೆ ಯೋಚನೆ ಮಾಡಬೇಡ. ದೇವರು ಎಲ್ಲರನ್ನೂ ಕೂಡ ನೋಡುತ್ತಿದ್ದಾನೆ. ಯಾವತ್ತಿಗೂ ಬಣ್ಣ ಬಣ್ಣದ ಮಾತುಗಳನ್ನು ನಂಬಬೇಡ. ಯಾರು ನಿನ್ನ ಮುಂದೆ ಧೈರ್ಯವಾಗಿ ಇದ್ದದ್ದನ್ನು ಇದ್ದ ಹಾಗೆ ಹೇಳುತ್ತಾರೋ ಅವರನ್ನು ನೀನು ನಂಬು. ಯಾಕೆ ಎಂದರೆ ಅವರ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶವಿರುವುದಿಲ್ಲ. ಒಳಗೊಂದು ಹೊರಗೊಂದು ಮಾತನಾಡುವ ವ್ಯಕ್ತಿಗಳನ್ನು ದೂರವಿಡು. ನೇರವಾಗಿ ಮಾತನಾಡುವರ ಸಂಘವನ್ನು ಮಾಡು. ಯಾಕೆ ಎಂದರೆ ಅವರ ಮನಸ್ಸು ಯಾವತ್ತೂ ಕೂಡ ಶುದ್ಧವಾಗಿರುತ್ತದೆ. ಅವರ ವ್ಯಕ್ತಿತ್ವ ವಿಭಿನ್ನ ಅನ್ನಿಸಬಹುದು, ಆದರೆ ಮನಸ್ಸಲ್ಲಿ ಯಾವುದೇ ರೀತಿ ಕಲ್ಮಶಗಳು ಇರುವುದಿಲ್ಲ. ಆ ಕ್ಷಣಕ್ಕೆ ಅವರು ಕೆಟ್ಟರಾಗಿ ಕಾಣಿಸುತ್ತಾರೆ, ಆದರೆ ಅವರ ಮನಸ್ಸಲ್ಲಿ ಏನೋ ಆಗಿಲ್ಲ ಅನ್ನೋ ಆತಂಕ, ಯಾವುದೇ ರೀತಿ ಭಯ ಕೂಡ ಇರುವುದಿಲ್ಲ. ಇದ್ದದ್ದನ್ನು ಇದ್ದ ಹಾಗೆ ಹೇಳುವ ಒಂದು ಒಳ್ಳೆ ವ್ಯಕ್ತಿತ್ವ ಅಂತ ಹೇಳಬಹುದು. ಅಂಥ ವ್ಯಕ್ತಿಗಳನ್ನು ಯಾವತ್ತೂ ಕೂಡ ಕಳೆದುಕೊಳ್ಳಬೇಡಿ. ಅಂಥ ಸ್ನೇಹವನ್ನು ಯಾವತ್ತೂ ಕೂಡ ಮರೆಯಬೇಡಿ. ಅಂಥವರ ಸಂಘವನ್ನು ಬೆಳೆಸಿಕೊಳ್ಳಿ.